ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತ ಏನಪ್ಪ ಹೇಳಲಿಕ್ಕೆ ಬಂದಿದ್ದೀನಿ ಅಂದರೆ, ಕಾಟೇರಾ ಮೂವಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಕಾಟೇರಾ ಮೂವಿಯ ಒಂದು ಲಿರಿಕಲ್ ವಿಡಿಯೋ ಸಾಂಗ್ ಇವಾಗ ರಿಲೀಸ್ ಆಗಿದೆ. ಕಾಟೇರಾ ಮೂವಿನೇ ರಿಲೀಸ್ ಆಗಿದೆ ಬಿಡಿ. ಮೂವಿ ರಿಲೀಸ್ ಆಗಿ ಇನ್ನೂರು ಕೋಟಿ ಮೇಲೆ ಸಂಪಾದನೆ ಮಾಡಿದೆ ಮೂವಿ. ಅದರ ಲಿರಿಕಲ್ ವಿಡಿಯೋವನ್ನು ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ನಲ್ಲಿ ಈಗ ಬಿಟ್ಟಿದ್ದಾರೆ, ಹೋಗಿ ನೋಡ್ಕೊಂಬನ್ನಿ. ಪುಣ್ಯಾತ್ಮ ಅಂತ ಹೇಳಿಬಿಟ್ಟು ಆ ವಾರ್ಡು, ಆ ವಾರ್ಡ್ ಮಾತ್ರ ವೆರಿ ಫೀಲಿಂಗ್ ಸಾಂಗು ರೀ. ಎಷ್ಟು ಫೀಲ್ ಆಗಿಬಿಡ್ತು ಅಂದರೆ ನನಗೆ ಆ ಸಾಂಗನ್ನು ಕೇಳಿ. ಕೆಲವೊಂದು ಅದರಲ್ಲಿ ಏನಿದೆ ಅದು ಲಿರಿಕ್ ಬರೆದಿದ್ದಾರಲ್ಲ ಸಾಹಿತ್ಯವನ್ನು, ಮೋಸ್ಟ್ಲಿ ಮಾಸ್ತಿಯವರು ಬರೆದಿರೋ ಸಾಹಿತ್ಯ ಅನ್ಕೋತೀನಿ. ಮಾಸ್ತಿಯವರು ಬರೆದಿರೋ ಸಾಹಿತ್ಯ ತುಂಬ ಚೆನ್ನಾಗಿದೆ ರೀ. ಕೆಲವೊಂದು ಲೈನ್ಗಳು ಮಾತ್ರ ನನಗಂತೂ ತುಂಬಾ ಇಷ್ಟ ಆಯಿತು. ಕೆಲವೊಂದು ಯಾವುವು ಅಂದರೆ, ನೀವು ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ, ಈ ಒಂದು ಲೈನು. ಮತ್ತು ಇನ್ನೂ ಒಂದು ಲೈನ್ ಇದೆ, ನಿಂದು ಕಾಲ ಮುಗಿದರು ನಿಲ್ಲದ ಅಧ್ಯಾಯ. ಅಂದರೆ ಒಂಥರ ಫೀಲಿಂಗಲ್ಲಿ ಹೇಳಿರೋ ಒಂದು ಸಾಂಗು. ಮತ್ತು ಆ ಲೈನುಗಳು ಬರೆದಿದ್ದಾರಲ್ಲ ಲಿರಿಕ್ ರೈಟ್ರು, ಅವ್ರಿಗೆ ಕೊಡಬೇಕು ಮತ್ತು ಆ ಮ್ಯೂಸಿಕ್ಕಿಗೆ ಕೊಡಬೇಕು. ಇದು ಯಾವಾಗ ಬರುತ್ತೆ ಅಂದರೆ, ದರ್ಶನ್ ಅವರು, ಕಾಟೇರ ಅಂತಲೇ ಹೇಳ್ತೀನಿ, ದರ್ಶನ್ ಅನ್ನೋದಕ್ಕಿಂತ ಕಾಟೇರ ಅವರು ಜೈಲಿಂದ ಬಂದು ಹತ್ತು ದಿನಗಳ ಪೆರೋಲ್ ಮೇಲೆ ಜೈಲಿಂದ ವಾಪಸ್ ಬರ್ತಾರೆ. ಹತ್ತು ದಿನಗಳ ಪೆರೋಲ್ ಮೇಲೆ ಬಂದ ಮೇಲೆ ಮತ್ತೆ ಜೈಲಿಗೆ ವಾಪಸ್ ಹೋಗ್ಬೇಕಾಗುತ್ತೆ. ಹತ್ತು ದಿನ ಆದಮೇಲೆ ಹೋಗಲೇಬೇಕಲ್ವಾ? ಆಗ ಬರುವಂತಹ ಹಾಡು, ಆ ಊರಿನ ಜನ, ಭೀಮನಹಳ್ಳಿ, ಮಲ್ಲನಕೆರೆ, ಆ ಊರಿನ ಜನ ತುಂಬ ಫೀಲಿಂಗಲ್ಲಿ, ಬೇಜಾರಲ್ಲಿ ಕಾಟೇರನನ್ನು ಕಳಿಸ್ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರುವಂತಹ ಒಂದು ಹಾಡು. ಈ ಹಾಡು ಮಾತ್ರ ನೀವು ಕೂಡ ಒಂದ್ಸಲಿ ಕೇಳಿ ನೋಡಿ, ಅಷ್ಟು ಫೀಲಿಂಗ್ ಆಗಿದೆ ಈ ಹಾಡು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಸ್ನೇಹಿತರೆ, ಇಲ್ಲಿ ಇನ್ನೊಂದೇನಪ್ಪ ಹೇಳಲಿಕ್ಕೆ ಹೊರಟಿ ಹೇಳಬೇಕು ಇದರಲ್ಲಿ ಅಂದರೆ, ಈ ಮೂವಿ ಬಗ್ಗೆ ಹೇಳಬೇಕಾದ್ರೆ ಎಲ್ಲೂ ಕೂಡ ಬೋರ್ ಅನ್ಸಲ್ಲ. ಮತ್ತು ಐದು ವರ್ಷದ ಮಕ್ಕಳಿಂದ ಮುದುಕರವರೆಗೂ ಕೂಡ ಕುಟುಂಬ ಸಮೇತರಾಗಿ ಕೂತ್ಕೊಂಡು ನೋಡಬಹುದಾದಂಥ ಸಿನಿಮಾ. ಎಲ್ಲೂ ಕೂಡ ಅಸಭ್ಯ ಪದಗಳ ಬಳಕೆ ಆಗಿಲ್ಲ, ಎಲ್ಲೂ ಕೂಡ ಡಬಲ್ ಮೀನಿಂಗ್ ಬಳಕೆ ಆಗಿಲ್ಲ, ಎಲ್ಲೂ ಕೂಡ ಈ ಹೀರೋಯಿನ್ಗಾಗಲಿ ಎಲ್ಲೂ ತುಂಡುಡುಗೆಯನ್ನು ತೊಡಿಸಿಲ್ಲ.
ಈ ತರಹದ ಒಳ್ಳೆ ಕತೆಗಳು ಬರೋದೇ ಕಡಿಮೆ, ಬಂದಿದೆ. ಇನ್ನೂ ನೋಡಿಲ್ಲ ಅಂದರೆ ನೀವು ಹೋಗಿ ಒಂದ್ಸಲಿ ನೋಡಿ. ನಾನು ನಮ್ಮ ತಾಯಿ ಅವರಿಬ್ಬರು ಹೋಗಿ, ನಾನು ಎರಡನೇ ಸಲ ಹೋದೆ, ಅವ್ರಿಗೆ ತೋರಿಸಿರಲ್ಲ, ತೋರ್ಸೋಕ್ಕೆ ಅಂತ ಹೋದೆ. ಈ ತರಹದ ಫಿಲಮ್ಗಳು ಬರ್ತಿರೋದೇ ಅಪರೂಪ. ಮತ್ತು ಬರ್ತಿರೋದು ಅಪರೂಪ. ಆಮೇಲೆ ಇನ್ನೂ ಒಂದೇನಪ್ಪ ಅಂದರೆ, ಈ ಸಿನಿಮಾದಲ್ಲಿ ಬಂದಿದೆಯಲ್ಲ ಸಾಂಗುಗಳು, ಈ ತರಹದ ಸಾಂಗುಗಳು ಬರೋದು ಅಪರೂಪ. ಸಾಂಗ್ಗಳ ಬರೆಯೋರು ಕೂಡ ಕಡಿಮೆ ಆಗೋಗ್ಬಿಟ್ಟಿದ್ದಾರೆ. ಈಗಿನ ಕಾಲದಾಗ ಬರೋ ಸಾಹಿತ್ಯನೋ ಅದ್ರಾಗ ಅರ್ಧ ಇಂಗ್ಲೀಷೇ ಮಿಕ್ಸ್ ಆಗೋಗ್ಬಿಟ್ಟಿರುತ್ತೆ. ಅಂಥ ಸಾಹಿತ್ಯವನ್ನು ಬರೀತಾರೆ ಈಗಿನ ಕಾಲದಲ್ಲಿ. ಅಂಥವ್ರುಗಳ ಮಧ್ಯೆ ಈ ತರಹದ ಒಂದು ಸಿನಿಮಾ ಬಂದಿರೋದು ಮತ್ತು ಈ ಥರದ ಸಾಹಿತ್ಯ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಒಂದು ಹರ್ಷದಾಯಕವಾಗಿದೆ. ಮತ್ತು ಸಿನಿಮಾ ಬರೀ ಸಿನಿಮಾ ಆಗಿ ಉಳಿದಿಲ್ಲ, ಅದು ಒಬ್ಬ ಹೇಡಿಯನ್ನು ಧೈರ್ಯವಂತನನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಈ ಸಿನಿಮಾದಲ್ಲಿದೆ. ಯಾಕೆ ಅಂತಂದರೆ, ಆ ಕಾಟೇರ ಅನ್ನೋ ಒಬ್ಬ ಹಳ್ಳಿ ಹುಡುಗ ಆ ಸರ್ಕಾರಿ ಅಧಿಕಾರಿಗಳನ್ನೆಲ್ಲ ಹೋಗಿ ಧೈರ್ಯವಾಗಿ ಪ್ರಶ್ನೆ ಮಾಡ್ತಾನಲ್ಲ, ಆ ಪ್ರಶ್ನೆ ಮಾಡೋ ಸೀನನ್ನು ನೋಡಿದಾಗ ಎಂತಹ ಒಬ್ಬ ಹೇಡಿಗೂ ಕೂಡ ಧೈರ್ಯ ಬರುತ್ತೆ. ಮತ್ತು ರೈತರು ಬರೀ ರೈತರಲ್ಲ, ಅವರು ಅನ್ನ ಅನ್ನೋ ದೇವರನ್ನ ಸೃಷ್ಟಿ ಮಾಡ್ತಕ್ಕಂತಹ ಸೃಷ್ಟಿಕರ್ತರು ಅನ್ನೋ ಮಾತನ್ನು ಕೂಡ ಈ ಒಂದು ಯಾವುದರಲ್ಲಿ ಸಿನಿಮಾದಲ್ಲಿ ಹೇಳಿದ್ದಾರೆ. ಆದ್ದರಿಂದ ತಾವುಗಳು ಅಲ್ಲಿ ಸಿನಿಮಾ ಲೀಕ್ ಆಯಿತು, ಇಲ್ಲಿ ಲೀಕ್ ಆಯಿತು, ಅಲ್ಲಿ ಪೈರಸಿ ಆಯಿತು, ಏ ಅದ್ರಾಗ ನೋಡೋಣ ಬಿಡು ಅಂತ ಹೇಳಿಬಿಟ್ಟು ನೀವೇನಾದರೂ ಮೊಬೈಲಾಗೆ ನೋಡಿದರೆ ನಿಜಕ್ಕೂ ನಿಮ್ಮಂಥ ದಡ್ಡರು ಯಾರೂ ಇರಲ್ಲ. ಪೈರಸಿ ಮಾಡಬಾರ್ದು. ಆದರೆ ಒಂದು ವೇಳೆ ಮೊಬೈಲಿಗೆ ಬಂದಿದ್ರೂ ಕೂಡ ಅದನ್ನು ನೋಡಬೇಡಿ, ಥಿಯೇಟ್ರಿಗೆ ಹೋಗೇ ನೋಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸಿನಿಮಾ ಬಗ್ಗೆ ನನ್ನ ನನ್ನ ಮನಸ್ಪೂರ್ವಕವಾಗಿ ಸಿನಿಮಾ ಬಗ್ಗೆ, ಹಾಡುಗಳ ಬಗ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಕಥೆಯಲ್ಲಿ ಅಷ್ಟು ದಮ್ಮಿದೆ, ನಮ್ಗೆ ಏನು ಬೇಕು ಅನಿಸಿದೆಯೋ ಅದು ಎಲ್ಲ ಇದೆ ರೀ ಅದರಲ್ಲಿ. ಒಂದು ಅತ್ಯುತ್ತಮ ಚಿತ್ರ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಹೇಳ್ತೀನಿ. ದರ್ಶನ್ ಅವರು ಒಂದು ಒಳ್ಳೆ ಕಥೆಯನ್ನು ಒಪ್ಕೊಂಡಿದ್ದಾರೆ.
ಒಂದು ಒಳ್ಳೆ ಕಥೆಯನ್ನು ಬರೆದಿದ್ದಾರೆ, ತುಂಬ ಚೆನ್ನಾಗಿದೆ ರೀ, ಹೋಗಿ ನೋಡಿ. ಮತ್ತು ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೇನು ಅನ್ನಿಸ್ತು? ಮತ್ತು ಇನ್ನೊಂದೇನಪ್ಪ ಅಂದರೆ, ಜಾತೀಯತೆಯ ವಿರುದ್ಧ ಇದೆ ಈ ಸಿನಿಮಾ. ಜಾತೀಯತೆಯ ವಿರುದ್ಧ ಒಬ್ಬ ಕುಲುಮೆ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿಯನ್ನು ಮೇಲ್ವರ್ಗದ ಜನ ಯಾವ ರೀತಿ ಅವಮಾನ ಮಾಡ್ತಾರೆ ಮತ್ತು ಆತನಿಗೆ ಏನು ಹೇಳ್ತಾರೆ ನೋಡಿ. ಕೆಲವರು ಕೀಳು ಜಾತಿಯವರು ಹೋದರೆ ಫಸ್ಟೆಲ್ಲ ಮೇಲ್ವರ್ಗದ ಜನ ಅವರ ಒಂದು ಲೋಟದಲ್ಲಿ ಅವರಿಗೆ ನೀರಾಗಲಿ ಮಜ್ಜಿಗೆ ಆಗಲಿ ಏನೂ ಕೊಡ್ತಿರಲಿಲ್ಲ. ಅದಕ್ಕೆ ಆದಂತಹ ಚಿಪ್ಪುಗಳಲ್ಲಿ ಕೊಡ್ತಾಯಿದ್ರು. ತೆಂಗಿನ ಚಿಪ್ಪುಗಳಲ್ಲಿ ಅವರಿಗೆ ಟೀ ಕಾಫಿ ಮತ್ತು ನೀರೆಲ್ಲ ಕೊಡ್ತಾಯಿದ್ರು. ಅಂತಹ ಒಂದು ಜಮಾನ ಈಗ ಹೊರಟೋಗಿದೆ. ಆಗಿನ ಕಾಲದಲ್ಲಿ ಯಾವ ರೀತಿ ಕಷ್ಟಪಡ್ತಿದ್ರು ಜನ ಅನ್ನೋದನ್ನು ಕಣ್ಣಿಗೆ ಕಟ್ಟುವಂತೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಮತ್ತು ಈ ಸಿನಿಮಾದಲ್ಲಿ ಆರಾಧನಾ ಅನ್ನೋ ಹೊಸ ನಾಯಕಿಯ ಪರಿಚಯವನ್ನು ಕೂಡ ಮಾಡ್ಕೊ ಮಾಡಿಕೊಟ್ಟಿದ್ದಾರೆ ಈ ಸಿನಿಮಾದವರು ಅಂದರೆ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ದಯಮಾಡಿ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.